Hi friends, Tangalli Editing ಸ್ವಾಗತ ಫ್ರೆಂಡ್ಸ್. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಏನು ತಿಳ್ಕೊಳ್ಳೋಣ ಫ್ರೆಂಡ್ಸ್, ಒಂದು ಸಿಂಪಲ್ ಆಗಿ ಜಲ್ದಿ ಆಗಲಿ ನಮ್ಮದು ಎಡಿಟ್ ಅನ್ನೋ ಥರ ನಾವು ಒಂದು ಸ್ವಲ್ಪ ಮೈಂಡಲ್ಲಿ ಇರ್ತೈತಿ, ಜಲ್ದಿ ಎಡಿಟ್ ಆದ್ರೆ ಚೆನ್ನಾಗಿ ಆಕೈತಿ ನಮ್ಗೆ ನಾಳೆಗೆ ಅಂದ್ರೆ ಸ್ಟೇಟಸ್ ಇರ್ಲಿಕ್ಕೆ ಅಂತೇಳಿ ನಿಮ್ಗೆ ಆಸೆ ಇರ್ತೈತಿ ಫ್ರೆಂಡ್ಸ್. ಜಲ್ದಿ ಮಾಡೋದು ಎಡಿಟ್ ಅನ್ನೋದು ಇದೆ ಫ್ರೆಂಡ್ಸ್, ನಾನು ತಿಳಿಸ್ಕೊಡ್ತೀನಿ ನೋಡ್ಕೊಳ್ಳಿ. ಫುಲ್ ನೀಟಾಗಿ ನಾನು ಡೆಮೋ ನೀವು ನೋಡ್ಕೊಂಡ್ರೆ ಫ್ರೆಂಡ್ಸ್, ಆ ಡೆಮೋ ಏನೈತೆ ಫ್ರೆಂಡ್ಸು, ಜಸ್ಟ್ ಒಂದು 10 ನಿಮಿಷದಲ್ಲಿ ಎಡಿಟ್ ಆಕೈತಿ ಫ್ರೆಂಡ್ಸ್. ನಿಮ್ಮದು ಯಾರಿಗೆ ಬರೋದಿಲ್ವ ಎಡಿಟ್ ಮಾಡೋಕ್ಕೆ ಅದು ಖಂಡಿತವಾಗಿ ಎಡಿಟ್ ಆಕೈತಿ ಫ್ರೆಂಡ್ಸ್. ಆ ರೀತಿ ಫುಲ್ ಸಿಂಪಲ್ ಆಗಿ ಎಡಿಟ್ ಐತಿ ಫ್ರೆಂಡ್ಸ್. ಯಾರಿಗೆ ಅಂದ್ರೆ ಕಷ್ಟದಲ್ಲಿ ಹೇಳ್ಕೊಟ್ರಿ ಮನೆ ಇದೇ ಜಸ್ಟ್ ವಿಡಿಯೋ ಇದು ಹಿಂದ್ಗಡೆ ವಿಡಿಯೋ ಅಪ್ಲೋಡ್ ಆಗಿತ್ತು ಫಸ್ಟಿಗೆ, ಅದೊಂದು ಸ್ವಲ್ಪ ಕಷ್ಟ ಐತಿ ಎಡಿಟ್ ಮಾಡೋದು. ಇದೇನಿಲ್ಲ, ಫುಲ್ ಸಿಂಪಲ್ ಆಗಿದ್ದು ಗುರು. ಯಾರಿಗೆ ಬರೋದಿಲ್ಲ ಅವ್ರು ಖಂಡಿತವಾಗಿ ಎಡಿಟ್ ಮಾಡ್ಕೋತಾರೆ ಫ್ರೆಂಡ್ಸ್. ನೀವು ಅದ್ರ ಹತ್ರ ಮಾಡ್ಕೊಂಡು ಎಡಿಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೊಬ್ಬರದಲ್ಲಿ ಅಮೌಂಟ್ ಕೊಟ್ಟು ಯಾಕೆ ಮಾಡಿಸ್ರಿ ಗುರು, ಫ್ರೀ ನೋಡ್ಕೊಂಡು ಫ್ರೀ ಎಡಿಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಆಯ್ತಲ್ಲ. ಇಲ್ಲಿ ಡೆಮೋ ನೋಡ್ಕೊಂಡು ತೋರಿಸಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಡೆಮೋ ನೋಡ್ಕೊಳ್ಳಿ ಫ್ರೆಂಡ್ಸ್, ಫುಲ್ ನೀಟಾಗಿ ಫ್ರೆಂಡ್ಸ್. ಮಕರ ಸಂಕ್ರಾಂತಿ ಏನು ಹೊಡೆಯಂಗಿಲ್ಲ ಫ್ರೆಂಡ್ಸ್, ಜಸ್ಟ್ ನೋಡ್ಕೊಳ್ಳಿ ಅದೆಷ್ಟು ಬ್ಲರ್ ಇರ್ತೈತೆ ಅಷ್ಟೇ ಎಲ್ಲ ನೀಟಾಗಿ ಲೋವರ್ ಕೊಟ್ಟಾಕೈತೆ ಫ್ರೆಂಡ್ಸ್. ಈ ರೀತಿ ನಾವೆಲ್ಲ ಅಂಟಿಸ್ಕೊಳ್ಳೋದು ಹೇಗೆ ನಂದು ಅಂದ್ರೆ ಇದೆಲ್ಲ ಕ್ರಿಯೇಟ್ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನಮ್ಮ ಬ್ಯಾಕ್ಗ್ರೌಂಡ್ ಇರ್ತೈತಿ, ಬ್ಯಾಕ್ಗ್ರೌಂಡ್ ಎಲ್ಲ ರೆಡಿ ಮಾಡಿ ಕೊಟ್ಟಿರ್ತೀನಿ, ಬಟ್ ಅದನ್ನೆಲ್ಲ ಅಂಟಿಸ್ಕೊಳ್ಳೋದಂತ ಹೇಗೆ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗೆ ನಾನು ಕೊನೆ ಕೊನೆ ತನಕ ವಿಡಿಯೋಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಚಲೋ ವಿಡಿಯೋಸ್ ಅನ್ನೋದು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟ್ ಫ್ರೆಂಡ್ಸ್, ಏನಂದ್ರೆ ನಾನು ವಿಡಿಯೋಸ್ ನನ್ನ ಚಾನಲಲ್ಲಿ ವಿಡಿಯೋಸ್ಗಳು ಚೆಕ್ ಮಾಡ್ಕೊಂಡು ಚಾನಲ್ ಹಾಕಿ ಸರ್ ಒಂದು ಸಬ್ಸ್ಕ್ರೈಬ್ ಫ್ರೆಂಡ್ಸ್, ಆಯ್ತಲ್ಲ. ಜಸ್ಟ್ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಪಿಕ್ಸಾರ್ಟ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳೋಣ. ಪಿಕ್ಸಾರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಜಸ್ಟ್ ಪಿಕ್ಸಾರ್ಟ್ ಓಪನ್ ಮಾಡ್ಕೊಂಡು ಪಿಕ್ಸೆಲ್ ಪಿಕ್ಸಾರ್ಟ್ ಎರಡು ಬರ್ತವೆ. ಪಿಕ್ಸಾರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಾವೇನು ಮಾಡ್ಕೊಳ್ಳೋಣ, ಇಲ್ಲಿ ನೋಡ್ಕೊಳ್ಳಿ, ಕ್ಲಿಕ್ ಮಾಡ್ತೀನಿ, ಹೊಳೆ ವಾಪಸ್ ಓಪನ್ ಆಗಲೈತೆ. ಜಸ್ಟ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಈ ರೀತಿ ಓಪನ್ ಆಕೈತಿ. ಈ ರೀತಿ ಓಪನ್ ಹಾಕೊಂಡು ಡಾಟಾ ಚಾಲೂ ಇದ್ರೆ ಎಲ್ಲ ಸ್ಟಿಕರ್ಸ್ ಬರ್ತಾವೆ. ನೋಡಿ ಸೆಂಟರ್ ಕೆಳಗಡೆ ನೋಡ್ಕೊಳ್ಳಿ, ನೋಡಿ ಸೆಂಟರ್ ಆಪ್ಷನ್ ಪ್ಲಸ್ ಐತಿ ಒಂದು ಬ್ಲ್ಯಾಕ್ ಕಲರ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಆನಂತರ ಫಸ್ಟ್ನೇದು ಎಡಿಟ್ ಎ ಫೋಟೋ ಐತೆ. ಫಸ್ಟ್ನೇದೊಂದು ಜಸ್ಟು ಗುಲಾಬಿ ಕಲರ್ ಪಟ್ಟಿ ಐತಿಲ್ಲ, ಪಟ್ಟಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಆನಂತರ ನಮ್ಗೆ ಈ ರೀತಿ ಸ್ಟೋರೇಜ್ ಅನ್ನೋದು ಆನ್ ಆಕೈತಿ, ಎಡಿಟ್ ಮಾಡಲಿಕ್ಕೆ ಸ್ಟೋರೇಜ್ ಅನ್ನೋದು ಆನ್ ಆಕೈತಿ ಈ ರೀತಿ. ಆನಂತರ ನಾ ಈ ರೀತಿ ಬ್ಯಾಕ್ಗ್ರೌಂಡ್ ಕೊಟ್ಟಿರ್ತೀನಿ. ಈ ಬ್ಯಾಕ್ಗ್ರೌಂಡ್ ಎಲ್ಲಿ ಇರ್ತೈತೆ ಅಂದ್ರೆ ನೀವು ನೋಡುವಂಥ ವಿಡಿಯೋ ಕೆಳಗಡೆ ಅಲ್ಲೇ ಡಿಸ್ಕ್ರಿಪ್ಷನಲ್ಲಿ ಲಾಸ್ಟಿಗೆ ಇರ್ತೈತಿ. ನೀವು ಅಲ್ಲೇ ಮೇಲೆ ಹುಡುಕಿದ್ರೆ ಸಿಗೋರು, ಲಾಸ್ಟಿಗೆ ಐತಿ, ಪೂರ ಲಾಸ್ಟಿಗೆ ಐತಿ, ಹ್ಯಾಶ್ಟ್ಯಾಗ್ ಮೇಲ್ಗಡೆ ಐತಿ. ಅಲ್ಲ ಲಾಸ್ಟಿಗೆ ಆಲ್ ಮೆಟಲ್ಸ್ನ ಕ್ಲಿಕ್ ಮಾಡಿದ್ರೆ ಇವೆಲ್ಲ ನಾವು ಬರ್ದಂಥ ಅಕ್ಷರ PNGಗಳು, ಈ ಬ್ಯಾಕ್ಗ್ರೌಂಡ್ PNGಗಳು ಎಲ್ಲ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಎಂಜಾಯ್ ಅಂತ ಎಡಿಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏನೂ ಪಾಸ್ವರ್ಡ್ ಇಲ್ಲ ಏನೋ ಗುರು, ದಣ್ಣ ಬರ್ತಾವೆ. ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬೇಕಾಯ್ತಲ್ಲ, ಜಸ್ಟ್ ನೋಡ್ಕೊಳ್ಳಿ. ಮತ್ತೇನಿಲ್ಲ, ಇದೆಲ್ಲ ಕರೆಕ್ಟಾಗಿ ಐತಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್. ಕರೆಕ್ಟಾಗಿ ಎಲ್ಲ ನೀಟಾಗಿದ್ರೆ ನಮ್ದು ಏನು ಎಡಿಟ್ ಇಲ್ಲ, ಫುಲ್ ಸಿಂಪಲ್ ಆಗಿ ಎಡಿಟ್ ಐತೆ ಫ್ರೆಂಡ್ಸ್. ಜಸ್ಟ್ ನೋಡ್ಕೊಳ್ಳಿ. ಈಗ ಕೆಳಗಡೆ ನೋಡ್ಕೊಳ್ಳಿ, ಕೆಳಗಡೆ ಎಫೆಕ್ಟ್ ಒಳಗೆ ಎಡಗಡೆ ಸರ್ ಸರ್ಸ್ಕೊಳ್ಳಿ, ಒಂದು ಚೂರು ಸರ್ಸ್ಕೊಳ್ಳಿ. ಸರ್ಸ್ಕೊಂಡು ನಡು ಸೆಂಟ್ರ್ ಕೆಳಗಡೆ ತಳಗಡೆ ತಳಗಡೆ ನಡು ಸೆಂಟ್ರ್ ಏನಾಕಿದ್ಲ, ಕೆಳಗಡೆ ತಳಗಡೆ ಎರಡು ಟೈಪ್ ಒಂದೇ ಥರ. ಒಂದು ಕೆಲವು ಜನ ಹಂಗಂತ ಕೆಲವು ಜನ ಹೆಂಗಂತ ಫ್ರೆಂಡ್ಸ್. ಜಸ್ಟ್ ನೋಡ್ಕೊಳ್ಳಿ, ತಳಗಡೆ ಜಸ್ಟು ಕೆಳಗಡೆ, ನಾನು ಕೆಳಗಡೆ ಅಂತೀನಿ, ತಳಗಡೆ ಒಂದು ಸ್ವಲ್ಪ ಚೇಂಜ್ ಆಗ್ಲತ್ತೈತಿ. ಜಸ್ಟು ಎರಡು ಫೋಟೋ ಅನ್ನೋದು ಕೆಳಗಡೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಎರಡು ಫೋಟೋ ಅನ್ನೋದು ಕೆಳಗಡೆ ನಡು ಸೆಂಟರ್ ಆಪ್ಷನ್ಸ್ ನೋಡ್ಕೊಳ್ಳಿ. ಇನ್ನು ಎರಡು ಫೋಟೋ ಅನ್ನೋದು ಎಫೆಕ್ಟ್ ಮೇಲೆ ನಾನು ಕ್ಲಿಕ್ ಮಾಡ್ಕೊಂಡ್ರೆ, ಕ್ಲಿಕ್ ಆದ್ಕೊಂಡು ನಮ್ಗೆ ಏನಾಕೈತಿ, ಒಂದು ಫೋಟೋ ಬೇಕಾಗೈತಿ. ಈ ರೀತಿ ಎಲ್ಲ ನಮ್ಮ ಸ್ಟೋರೇಜ್ ಒಂದು ಫೋಟೋಸ್ಗಳು ಬರ್ತಾವೆ ಈ ರೀತಿ. ಇಲ್ಲಿ ಸಿಗಲಿಲ್ಲ ಅಂದ್ರೆ ಮೇಲ್ಗಡೆ ನೋಡ್ಕೊಳ್ಳಿ ಫ್ರೆಂಡ್ಸ್, ಎಡಗಡೆ ಸೈಡ್ ಮೇಲ್ಗಡೆ ಜಸ್ಟ್ ಗುಂಡ್ಲೆ ಆಪ್ಷನ್ ಐತಿ, ಅದ್ರ ಬಾಜುಕ RECNT ಐತೆ ಒಂದು ಇಂಗ್ಲೀಷ್ ಅಕ್ಷರದಲ್ಲ, ಇಂಗ್ಲೀಷ್ ಅಕ್ಷರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಫೈಲ್ಸ್ ಬರ್ತಾವೆಲ್ಲ. ಫೈಲ್ಸ್ ಒಳಗೆ ಬಂದ್ರೆ ಲಾಸ್ಟಿಗೆ ಒಂದು ಫೈಲ್ಸ್ ಒಳಗೆ ಐತಿ ಫೋಟೋಸು.
ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಫಸ್ಟ್ನೇ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಾನು ಕೆಳಗಡೆ ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಕೆಳಗಡೆ ಜಸ್ಟ್ ಒಂದು ಫೋಟೋ ಸೆಲೆಕ್ಟ್ ಆಗೈತೆ, ತೋರಿಸೈತಿ ನೋಡ್ಕೊಳ್ಳಿ, ತೋರಿಸೈತಿ. ಆ ತೋರಿಸಿದ್ರೆ ನಮ್ದು ಏನೂ ಇಲ್ಲ, ಜಸ್ಟ್ ಬಲಗಡೆ ಸೈಡ್ ಮೇಲ್ಗಡೆ ಚಾರ್ಜಿಂಗ್ ಬಾಕ್ಸ್ ತಳಗಡೆನ ಜಸ್ಟ್ ನೀಲಿ ಕಲರ್ ADD ಅಂತೇಳಿ ನೀಲಿ ಕಲರ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಇಂಗ್ಲೀಷ್ ಅಕ್ಷರ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಟೋಮೆಟಿಕ್ ಬಂದು ಫೋಟೋ ಸೆಲೆಕ್ಟ್ ಆಯ್ತು. ಇಲ್ಲಿ ಈ ರೀತಿ ಎಲ್ಲ ನೀಟಾಗಿ ಸೆಲೆಕ್ಟ್ ಆಯಿತು. ಸೆಲೆಕ್ಟ್ ಆದ್ರೆ ಒಂದು ಸ್ವಲ್ಪ ನೋಡ್ಕೊಳ್ಳಿ, ಫೋಟೋ ಅನ್ನೋದು ಈ ರೀತಿ ಐತೆ ಅದ, ಈ ರೀತಿ ಇದ್ರೆ ಚೆನ್ನಾಗಿಲ್ಲ. ಒಂದು ಸ್ವಲ್ಪ ಎಲ್ಲ ಕಡೆ ಟಿಕ್ ಮಾರ್ಕ್ ಅದಾವ, ಫೋಟೋ ಎಲ್ಲ ಸುತ್ತಮುತ್ತ ಟಿಕ್ ಮಾರ್ಕ್ ಅದಾವ, 4 ಟಿಕ್ ಮಾರ್ಕ್ ಅದಾವ. ಅದನ್ನು ಟಿಕ್ ಮಾರ್ಕ್ ಹಿಡ್ಕೊಂಡು ತೆಕ್ಕೊಂಡ್ರೆ ಈ ರೀತಿ ಉದ್ದಕ್ಕೆ ಆಕೈತಿ, ಈ ರೀತಿ ಹತ್ತಿ ಮಾಡ್ಕೋಬೋದು. ಪೂರಾ ಹಿಂಗಾರು ಚೆನ್ನಾಗಿಲ್ಲ, ಹಿಂಗಾರು ಚೆನ್ನಾಗಿಲ್ಲ, ಒಂದು ಸ್ವಲ್ಪ ಫೇಸ್ ಅನ್ನೋದು ರೌಂಡ್ ಶೇಪ್ ಆಗುತ್ತಾರ, ಆ ಥರ ಮಾಡ್ಕೊಂಡು ಎಡಿಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿ ವರ್ಕೌಟ್ ಆಕೈತಿ. ಆಯ್ತಾ, ಒಂದು ಚೂರು ಅಂದ್ರೆ ಒಂಚೂರು. ಓಕೆ, ಇಷ್ಟಾಗ ನಾವೇನಾಕೈತಿ ಒಂದು ಸ್ವಲ್ಪ ರೊಟೇಟ್ ಅಂದ್ರೆ ಈ ಕಡೆ ನೋಡೋದು ಈ ಕಡೆ ಹೊಳಸ್ಬೇಕಾದ್ರೆ ಅದು ಹೇಗೆ ಹೊಳಸ್ಬೇಕಂದ್ರೆ ಈ ಕಡೆ ವಾರಿ ನಿಂತೈತಿ, ಈ ಕಡೆ ವಾರಿ ನಿಲ್ಸೋದು ಹೇಗಂದ್ರೆ ಕೆಳಗಡೆ ನೋಡ್ಕೊಳ್ಳಿ ಫ್ರೆಂಡ್ಸ್, ತಳಗಡೆ ಜಸ್ಟ್ ಪ್ಲಸ್ ಪ್ಲಸ್ ಹಾಕಿನ ಫಸ್ಟಿಗೆ ಐತೆ, ಅದ್ರ ಬಿಟ್ಟು ಎಷ್ಟನೇದು ಫ್ರೆಂಡ್ಸ್ ಅನ್ನ ಐದನೇದು ಐತಿ, ಐದನೇದು ರಿಪೀಟ್ ಅನ್ನೋದು ಆಪ್ಷನ್ ಐತೆ ನೋಡ್ಕೊ, ರಿಪೀಟು ರೊಟೇಟು ಎರಡು ಆಪ್ಷನ್ಸ್ ಐತೆ ಅದ. ಆಮೇಲೆ ಏನು ಮಾಡ್ಕೊಳ್ಳೋಣ, ಇಲ್ಲಿ 4 ಆಪ್ಷನ್ಸ್ ಬಂತು ಕೆಳಗಡೆ, ಜಸ್ಟ್ ನಾಲ್ಕನೇದ್ರ ಮೇಲೆ ಕ್ಲಿಕ್ ಪ್ಲೀಸ್, ಮೂರನೇದ್ರ ಮೇಲೆ ಕ್ಲಿಕ್ ಮಾಡಿಬಿಡೋಣ, ಆಟೋಮೆಟಿಕ್ ಈ ಕಡೆ ಹೊಳತೈತಿ. ಹೊಳಿದ್ಕೊಂಡು ಏನೇ ಈ ಕಡೆ ಮತ್ತೆ ಕೆಳಗಡೆ ಪ್ಲಸ್ ಸೆಕೆಂಡ್ ಐತಿ ಫಸ್ಟಿಗೆ, ಅದನ್ನ ಬಿಟ್ಟು ಪ್ಲಸ್ ಸೆಕೆಂಡ್ ಬಿಟ್ಟು ಮೂರನೇದ್ರ ರೆಮೋ ಬಿಜಿ ಅನ್ನೋದು ಆಪ್ಷನ್ ಮೂರನೇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ರೆಮೋ ಬಿಜಿ ಪಟ್ಟಿ ಏನೈತಿಲ್ಲ, ಪಟ್ಟಿ ಬಂತು ರೆಮೋ ಬ್ಯಾಕ್ಗ್ರೌಂಡ್ ಪಟ್ಟಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೊಸ ಪಟ್ಟಿ ಮ್ಯಾಗು ಕ್ಲಿಕ್ ಹಾಕೊಂಡು ಲೋಡಿಂಗ್ ತಗೋತೈತಿ, ಮೊಬೈಲ್ ಡಾಟಾ ಆನ್ ಇಟ್ಕೊಳ್ಳಿ, ಲೋಡಿಂಗ್ ತಗೋತೈತಿ. ಫುಲ್ ನೀಟಾಗಿ ವರ್ಕೌಟ್ ಆಗೈತೆ ಫ್ರೆಂಡ್ಸ್. ಯಾವ ರೀತಿ ಕ್ಲಾರಿಟಿ ಐತಿ, ಇಟ್ಟು ಬ್ಲರ್ನ ಐತಿ, ಇಟ್ಟು ಬ್ಲರ್ನ ಬರ್ತೈತಿ ಫ್ರೆಂಡ್ಸ್. ಆಯ್ತಾ, ಇಷ್ಟು ಇಟ್ಕೊಳ್ಳಿ, ಕರೆಕ್ಟಾಗಿ ನೀಟಾಗಿ ಇಟ್ಕೊಳ್ಳಿ. ಇಷ್ಟ ಕರೆಕ್ಟಾಗಿ ನೀಟಾಗಿ ಇಟ್ಕೊಂಡು ನಮ್ಮ ಏನಾಕೈತಿ, ಆ ಮೇಲ್ಗಡೆ ಸೈಡು ಜಸ್ಟು ಪೂರಾ ಮೇಲ್ಗಡೆ ಸೈಡು ನಡು ಸೆಂಟರ್ ಆಪ್ಷನ್ಸ್ ಎರಡು ಅದಾವು. ಇದ್ರೊಳಗೆ ಎರಡನೇದ ಒಂದನೇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಒಂದನೇದ್ರ ಮೇಲೆ ಕ್ಲಿಕ್ ಮಾಡಿ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಂಡು ಒಂದನೇದ್ರ ಮೇಲ್ಗಡೆ ಒಂದನೇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ರೀತಿ ನಾವು ಅಳ್ಕಿಸೋದು ಬರ್ತೈತೆ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ ಫ್ರೆಂಡ್ಸ್, ತಳಗಡೆ ಆಪ್ಷನ್ಸ್ 3 ಗೆರೆ ಬಂದ ನೋಡ್ಕೊಳ್ಳಿ. ಗೆರೆ ಅನ್ನೋದು ಒಂದು ಲಾಸ್ಟ್ನೇದು ಏನೈತೆ 1% ಇಟ್ಕೊಳ್ಳಿ, ಹೊಳ್ಳಿ ವಾಪಸ್ ತೆಕ್ಕೊಂಡು ಇದನ್ನು ಒಂದು 75% ಮಟ್ಟ ಇಟ್ಕೊಳ್ಳಿ. ಆನಂತರ ಒಂದನೇ ಗೆರೆ 100% ಇಟ್ಕೊಳ್ಳಿ. ಈ ರೀತಿ ಸ್ಮೂತಾಗಿ ಏರ್ಸ್ಕೊಳ್ಳಿ ಫ್ರೆಂಡ್ಸ್, ತೋರ್ಸತ್ತೆ ನೋಡ್ಕೊಳ್ಳಿ. ಮತ್ತೆ ಇದನ್ನು ಎರಡನೇ ಗೆರೆ 50% ಇಟ್ಕೊಂಡು ಇಷ್ಟು ಸ್ಮೂತಾಗಿ ಏರ್ಸತ್ತೆ ಗೊತ್ತೈತಿ ಫ್ರೆಂಡ್ಸ್. ಈ ರೀತಿ ಸ್ಮೂತಾಗಿ ಕಲರ್ಸ್ ಒಂದು ಮಿಕ್ಸ್ ಆಕೈತಿ, ಗೊತ್ತೈತ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಕಲರ್ ಮಿಕ್ಸ್ ಮಾಡ್ಲಿಕ್ಕೆ ನಮ್ಗೆ ಆಪ್ಷನ್ಸ್ ಬರ್ತೈತಿ ನೋಡ್ಕೊಳ್ಳಿ. ಈ ರೀತಿ ಎಲ್ಲ ಕಲರ್ ಮಿಕ್ಸ್ ಆದ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಕಲರ್ ಮೇಲೆ ಮಿಕ್ಸ್ ಮಾಡ್ಬೋದು, ನಿಮ್ಗೆ ಯಾವ ರೀತಿ ಚೆನ್ನಾಗಿ ಅನ್ಸುತ್ತೆ ಆ ರೀತಿ ಚೆನ್ನಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತೇನಿಲ್ಲ, ನಾನು ಈ ರೀತಿ ಮಾಡಿಬಿಟ್ರೆ ಎಲ್ಲ ಮುಸ್ತೈತಿ ನೋಡ್ಕೊಳ್ಳಿ, ಕಲರ್ ಒಂದು ಮಿಕ್ಸ್ ಆಯ್ತು. ಈ ರೀತಿ ನೀವು ಮಾಡ್ಕೊ, ಈ ರೀತಿ ಮಾಡಿ ಚೆನ್ನಾಗಿ ಅನ್ಸಲ್ಲ, ನಾನು ತಕ್ಕೋತೀನಿ. ಆಯ್ತು, ಇಷ್ಟ ಆದ್ರೆ ಚೆನ್ನಾಗಿ ಅನಿಸ್ತೈತಿ, ಮತ್ತೇನಿಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಎಲ್ಲ ಎಡಿಟ್ ಮಾಡ್ಕೊಳ್ಳಿ ನೀವು. ಇಷ್ಟ ಹಾಕೋಣ ಫ್ರೆಂಡ್ಸ್, ನಾವ್ ಏನಾಕೈತಿ ಒಂದು ಸ್ವಲ್ಪ ನೋಡ್ಕೊಳ್ಳಿ, ಬಲಗಡೆ ಸೈಡ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಬೇಕಾಕೈತಿ. ಆ ಕ್ಲಿಕ್ ಮಾಡ್ಕೋಕಿಂತ ಒಂದು ಸ್ವಲ್ಪ ಯೋಚನೆ ಮಾಡ್ಕೋಬೇಕಾಕೈತಿ. ಯಾಕಂದ್ರೆ ಅಪ್ಪಿ ತಪ್ಪಿ ಎರಡು ಸಲ ಕ್ಲಿಕ್ ಐತೆ ಇಟ್ಟ ಪ್ರಿಂಟ್ ಆಗಿ ಬರ್ತೈತಿ, ನಮ್ಗೆ ಇಷ್ಟು ಇಟ್ಟ ಪ್ರಿಂಟ್ ಆಗಿ ಹಿಂದಾಡ್ಸಿ ಹಾಕೋರ ಅದು ಇಮೇಜ್ ಯಾಡಂಗಿಲ್ಲ. ಅದಕ್ಕೋಸ್ಕರ ನಾ ಏನು ಹಾಕ್ತೀನಿ, ಒಂದು ಸ್ವಲ್ಪ ಒಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ, ನೋಡ್ಕೊಂಡು ಎಡಿಟ್ ಮಾಡ್ಕೊಳ್ಬೇಕಾಕೈತಿ. ಅದ್ರೊಳಗೆ ಒಂದ್ಸಲ ಕ್ಲಿಕ್ ಮಾಡ್ಕೊಂಡೇನಿ. ಆಮೇಲೆ ಕೆಳಗಡೆ ನೋಡ್ಕೊಳ್ಳಿ, ಈ ರೀತಿ ಫೋಟೋ ಮೇಲೆ ಕ್ಲಿಕ್ ಇರಬಾರ್ದು, ತಳಗಡೆ ನೋಡ್ಕೊಳ್ಳಿ. ಮತ್ತು ಫೋಟೋ ಇಲ್ದಲ್ಲಿ ಟಚ್ ಮಾಡ್ಕೊಂಡ್ರೆ ತಳಗಡೆ ಆಪ್ಷನ್ಸು ಈ ರೀತಿ ಬರ್ತಾವಲ್ಲ. ಫಸ್ಟಿಗೆ ಗುಂಡೆ ಆಪ್ಷನ್ ಐತೆ, ಅದನ್ನ ಬಿಟ್ಟು ನಾಲ್ಕನೇದ್ರ ಮೇಲೆ ಎರಡು ಫೋಟೋ ಒಂದು ನೋಡ್ಕೊಳ್ಳಿ, ತಳಗಡೆ ತೋರ್ಸತ್ತೆ ನಾಲ್ಕನೇದು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ಸ್ಟೋರೇಜ್ ಅನ್ನೋದು ಈ ರೀತಿ ಬರ್ತೈತಿ. ಇಲ್ಲಿ ನೋಡ್ಕೊಳ್ಳಿ, ಮಕರ ಸಂಕ್ರಾಂತಿ ಐತೆ ಒಂದು PNG ಐತೆ, ಆನಂತರ ಹಬ್ಬದ ಶುಭಾಶಯ ಐತೆ ಒಂದು PNG ಐತಿ, ಎರಡು PNG ಇದಾವೆ. ಎರಡು PNG select ಮಾಡ್ಕೊಂಡಾನೆ. ಆಮೇಲೆ ಏನು ಮಾಡ್ಕೊಳ್ಳೋಣ, ಬಲಗಡೆ ಸೈಡ್ ಮೇಲ್ಗಡೆ ಚಾರ್ಜಿಂಗ್ ಬಾಕ್ಸ್ ಕೆಳಗಡೆ ADD ಐತೆ ನೀಲಿ ಕಲರ್ ಅಕ್ಷರದ ನೋಡ್ಕೊಳ್ಳಿ, ಆಡ್ ಮಾಡ್ಲಿಕ್ಕೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಅದ್ರ ಮೇಲೆ ಕ್ಲಿಕ್ ಹಾಕೊಂಡು ನಾವು ಏನಕ್ಕೈತಿ ಈ ರೀತಿ ಬಂದು ಫ್ರೆಂಡ್ಸ್, ಇವು ಹಬ್ಬದ ಶುಭಾಶಯಗಳು ಅವು ಬಂದು ಫ್ರೆಂಡ್ಸ್. ಅವು ಫೋಟೋ ಮೇಲೆ ಕ್ಲಿಕ್ ಆಯಿತು ನೋಡ್ಕೊಳ್ಳಿ, ಫೋಟೋ ಮೇಲೆ ಕ್ಲಿಕ್ ಆಯಿತು. ಅದಕ್ಕೋಸ್ಕರ ಒಂದು ಚೂರು ಜಸ್ಟ್ ಮಾಡ್ಕೊಳ್ಳಿ ಫೋಟೋ ಅನ್ನೋದು. ಆಮೇಲೆ ಹಬ್ಬದ ಶುಭಾಶಯಗಳು ಐತಲ್ಲ, ಅದನ್ನ ಏನು ಮಾಡ್ಕೊಳ್ಳಿ, ಈ ರೀತಿ ಜೂಮ್ ಮಾಡ್ಕೊಳ್ಳಿ, ಎರಡು ಬಟ್ಟಿಲಿ ಜೂಮ್ ಮಾಡ್ಕೊಳ್ಳಿ ಇಷ್ಟ. ಮತ್ತೆ ಇಲ್ಲಿ makara sankranti ಅಂತೇಳಿ ಏನಂತಲೇ ಅದನ್ನು ಜೂಮ್ ಮಾಡ್ಕೊಳ್ಳಿ ಇಷ್ಟ. ಇಲ್ಲಿ ತೋರ್ಸಾತ ನೋಡ್ಕೊಳ್ಳಿ ಫ್ರೆಂಡ್ಸ್, makara sankranti ಅಂತೇಳಿ ಐತ್ಲೆ, ಒಂದು ಸ್ವಲ್ಪ ನೋಡ್ಕೊಳ್ಳಿ, ಇಷ್ಟು ರೊಟೇಟ್ ಇಟ್ಕೊಳ್ಳಿ. ಓಕೆ, ಒಂದು ಸ್ವಲ್ಪ ಜೂಮ್ ಮಾಡ್ಕೊಳ್ಳಿ ಇದನ್ನ. ಓಕೆ, ಇಷ್ಟು ಇಟ್ಕೊಳ್ಳಿ. ಹಬ್ಬದ ಶುಭಾಶಯಗಳು ಅಂತಲೇ ಹಬ್ಬದ ಶುಭಾಶಯಗಳು ಒಂದು ಸ್ವಲ್ಪ ಜೂಮ್ ಮಾಡ್ಕೊಂಡು ಇಷ್ಟು ಇಟ್ಕೊಳ್ಳಿ. ಈ ಫೋಟೋ ಅನ್ನೋದು ನಮ್ಮ ಫೋಟೋ ಏನೈತಲ್ಲ, ನಮ್ಮ ಫೋಟೋ ಅನ್ನೋದು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಸರ್ಸ್ಕೊಳ್ಳಿ ಇತ್ತ. ಓಕೆ, ಇಷ್ಟು ಸರ್ಸ್ಕೊಳ್ಳಿ. ಸರ್ಸ್ಕೊಂಡಾದ್ಮೇಲೆ ನಾವ್ ಏನಾಕೈತಿ, ಈ ನಮ್ಮ ಫೋಟೋ ಮೇಲೆ ಕ್ಲಿಕ್ ಮಾಡಿದ್ವಿ. ಮಾಡ್ರೆ ಏನು ಮಾಡ್ಕೋಬೇಕು, ಮೇಲ್ಗಡೆ ನೋಡ್ಕೊಳ್ಳಿ ಫ್ರೆಂಡ್ಸ್, ತರ ಮೇಲ್ಗಡೆ ಸೈಡು ಏನಾಕೈತಿ ಎರಡು ಆಪ್ಷನ್ಸ್ ನೋಡಿ ಸೆಂಟ್ರ್ ಎರಡು ಅದಾವಲ್ಲ ಮೇಲ್ಗಡೆ ಸೈಡು, ಅದ್ರ ಎರಡನೇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಮೂವ್ UP ಅಂತೇಳಿ ಫಸ್ಟ್ನೇದು ಏನೈತಿಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಕೈತಿ. ಎರಡು ಸಲ ಕ್ಲಿಕ್ ಮಾಡ್ಕೊಂಡ್ಬಿಟ್ರೆ ಅಟ್ಟು ಎರಡು ಇಮೇಜ್ ಪ್ಲೀಸ್, ಎರಡು ಇಮೇಜ್ ಮೇಲ್ಗಡೆ ನಮ್ಮ ಫೋಟೋ ಬರ್ತೈತಿ. ನಮ್ಮ ಫೋಟೋ ಎರಡು ಇಮೇಜ್ ಮೇಲ್ಗಡೆ ಬಂತಂದ್ರೆ ಒಂದು ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳಿ ನಮ್ಮ ಫೋಟೋ ಅನ್ನೋದು. ಆ ಮೇಲ್ಗಡೆ ಬಂದ್ರೆ ನಮ್ದು ಏನು makara sankranti ಅಂತೇಳಿ ಬರ್ತಂತದು ಐತ್ಲ ಫ್ರೆಂಡ್ಸ್. ಜಸ್ಟು ಅದನ್ನು ಕ್ಲಿಕ್ ಮಾಡ್ಕೊಂಡು ಈ ರೀತಿ ದೊಡ್ಡದು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನಮ್ಮ ಫೋಟೋ ಏನೈತೆ, ನಮ್ಮ ಫೋಟೋ ಒಂದು ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ, ಇಷ್ಟು ಚೆನ್ನಾಗಿ ಅನ್ಸುತ್ತರ ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ ನೋಡ್ಕೊಳ್ಳಿ. ಮತ್ತು ಹಬ್ಬದ ಶುಭಾಶಯಗಳು ಐತ್ಲ, ಹಬ್ಬದ ಶುಭಾಶಯಗಳು ಇದನ್ನು ಒಂದು ಸ್ವಲ್ಪ ಮ್ಯಾಲೆ ಏರ್ಸ್ಕೊಳ್ಳಿ. ಏರ್ಸ್ಕೊಂಡು ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಫೋಟೋ ಒಂದು ಒಂದು ಸ್ವಲ್ಪ ಈ ಕಡೆ ದಂಡಿಗೆ ಸರ್ಸ್ಕೊಳ್ಳಿ. ಓಕೆ, ಇಷ್ಟು ಮಾಡ್ಕೊಂಡ್ರೆ ಎಲ್ಲ ನೀಟಾಗಿ ವರ್ಕೌಟ್ ಆಕೈತಿ. ಒಂದು ಸ್ವಲ್ಪ ನಾವು ಯಾವ ರೀತಿ ಮಾಡಿದ್ದೀವಿ ಅಂತೇಳಿ ಒಂದು ಸ್ವಲ್ಪ ನೋಡ್ಕೊಂಡ್ ಬರೋದಾದ್ರೆ ಈ ರೀತಿ ಬಂದು ಹೊಳ್ಳಿ ಬ್ಯಾಕ್ ಬಂದು ಈ ರೀತಿ ಬಂದು ಬರ್ಬೇಕಾಕೈತಿ ಫ್ರೆಂಡ್ಸ್. ಬ್ಯಾಕ್ ಬಂದು ಆಯ್ತಾ, ಈ ರೀತಿ ಬ್ಯಾಕ್ ಬಂದು ನೋಡ್ಕೊಂಡ್ರೆ ನಮ್ಮ ಫೋಟೋ ಅನ್ನೋದು ಒಂದು ಸ್ವಲ್ಪ ಚಿಕ್ಕದು ಬೇಕು. ಇದು ಫೋಟೋ ದೊಡ್ಡದಾಗೈತಿ, ಒಂದು ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳಿ ಈ ರೀತಿ ಆಯ್ತಾ. ಚಿಕ್ಕದು ಮಾಡ್ಕೊಂಡ್ರೆ ನಮ್ಮ ಫೋಟೋ ಅನ್ನೋದು ಚೆನ್ನಾಗಿ ಅನಿಸ್ತೈತಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಚಿಕ್ಕದು ಮಾಡ್ಕೋಬೇಕಾಕೈತಿ. ಫೋಟೋ ಎಡಿಟಿಗೂ ಆಗ್ಲಿಕ್ಕೆ ಒಂದು ಸ್ವಲ್ಪ ಚಿಕ್ಕದು ಮಾಡ್ಕೊಂಡು ನಮ್ಮ ಹಬ್ಬದ ಶುಭಾಶಯಗಳು ಏನೈತೆ, ಹಬ್ಬದ ಶುಭಾಶಯಗಳು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಕೈತಿ. ಇಲ್ಲಿ ನೋಡ್ಕೊಳ್ಳಿ ತೋರ್ಸತ್ತೇನೆ ಒಂದು ಸ್ವಲ್ಪ. ಹಾಂ, ಓಕೆ, ಇಲ್ಲಿ ನಮ್ಮ ಫೋಟೋ ಏನೈತೆ, ನಮ್ಮ ಫೋಟೋ ಒಂದು ಸ್ವಲ್ಪ ಎಡಗಡೆ ಸರ್ ಸರ್ಸ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಬಲಗಡೆ ಸರ್ ಸರ್ಸ್ಕೊಂಟೇನೆ ನಾನು. ಇಷ್ಟು ಇಟ್ಕೊಂಡಾದ್ಮೇಲೆ ನಾವು ಏನಕ್ಕೈತಿ ಇನ್ನೊಂದು ಸ್ಟಿಕರ್ಸ್ ಆ್ಯಡ್ ಮಾಡ್ಕೋಬೇಕು. ಅದನ್ನ ಹೇಗೆ ಆ್ಯಡ್ ಮಾಡ್ಕೋಬೇಕು ಅಂತ ತಿಳಿಸ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡ್ಕೊಳ್ಳಿ, makara sankrantiದು ಈ ರೀತಿ ಮಾಡ್ಕೊಂಡು ಒಂದು ಸ್ವಲ್ಪ ನೀಟಾಗೆಲ್ಲ ಇಟ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ತೋರ್ಸತ್ತೆ ನೋಡ್ಕೊಳ್ಳಿ. ಓಕೆ, ಫುಲ್ ಕ್ರೇಜಿ ಅನ್ನಕೈತಿ ಫ್ರೆಂಡ್ಸ್. ಒಂದು ಸ್ವಲ್ಪ ರೊಟೇಟ್ ಮಾಡ್ಕೋತೀನಿ, ಒಂದು ಸ್ವಲ್ಪ ಓ ಇದ್ರ ಮೇಲೆ ಕ್ಲಿಕ್ ಐತಿ. ಈ makara sankranti ಒಂದು ಸ್ವಲ್ಪ ರೊಟೇಟ್ ಮಾಡ್ಕೋತೀನಿ, ಯಾಕಂದ್ರೆ ಒಂದು ಸ್ವಲ್ಪ ಓಕೆ ಇಷ್ಟು ಇಟ್ಕೊಳ್ಳೋಣ. ಫುಲ್ ನೀಟಾಗಿ ಕೂತು ಫ್ರೆಂಡ್ಸ್. ನೀಟಾಗಿ ಕೂತ್ರೆ ನಾವು ಏನಕ್ಕೈತಿ ಇನ್ನೊಂದು ಸ್ಟಿಕರ್ಸ್ ಆ್ಯಡ್ ಮಾಡ್ಕೋಬೇಕು. ಅದನ್ನ ಹೇಗೆ ಆ್ಯಡ್ ಮಾಡ್ಕೋಬೇಕು ಅಂದ್ರೆ ಕೆಳಗಡೆ ನೋಡ್ಕೊಳ್ಳಿ ಫ್ರೆಂಡ್ಸ್, ಕೆಳಗಡೆ ಆಪ್ಷನ್ಸು ಈ ರೀತಿ ಫೋಟೋ ಮೇಗತ್ತು ಕ್ಲಿಕ್ ಇರಬಾರ್ದು, ಡಿಸ್ಪ್ಲೇ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ಲಿ ಫೋಟೋ ಇರ್ತಲ್ಲ ಅಲ್ಲಿ ಕ್ಲಿಕ್ ಮಾಡ್ಕೊಂಡು ಆದ ನಂತರ ಕೆಳಗಡೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಕೆಳಗಡೆ ಏನಕ್ಕೈತಿ ADD photo ಐತೆ ನೋಡಿ, ಸೆಂಟರ್ ತೋರ್ಸತ್ತಾನೆ, ಕೆಳಗಡೆ ತಳಗಡೆ ನೋಡಿ ತೋರ್ಸತ್ತಾನೆ. ಅಲ್ಲಿ ಎಷ್ಟನೇದಂದ್ರೆ ಫಸ್ಟ್ನೇಂತ ಗುಂಡ್ಲೆ ಆಪ್ಷನ್ ಬಿಟ್ಟು ನಾಲ್ಕನೇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎರಡು ಫೋಟೋ ಐತೆ, ಎರಡು ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಈ ರೀತಿ ಬರ್ತೈತಿ. ಸ್ಟಿಕರ್ಸ್ ಕೊಟ್ಟಿರ್ತೀನಿ, ಒಂದು ಸ್ಟಿಕರ್ಸ್ ಆ್ಯಡ್ ಮಾಡಿರ್ತೀನಿ, ಇದೊಂದು ಸ್ಟಿಕರ್ಸ್ ಯಾರು ಕೊಟ್ಟಿರ್ತೀನಿ. ಒಂದು ಸ್ಟಿಕರ್ಸು ಕ್ಲಿಕ್ ಮಾಡ್ಬಿಟ್ಟು ಕೆಳಗಡೆ ಆಪ್ಷನ್ಸು ಸ್ಟಿಕರ್ಸ್ ಯಾರು ಐತೆ ತೋರಿಸೈತಿ. ಚಾರ್ಜಿಂಗ್ ಬಾಕ್ಸ್ ಕಡೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ಟಿಕರ್ಸ್ ಈ ರೀತಿ ಬಂತು.
ಬಂದ್ರೆ ಹಿಂದಿನ ಬ್ಯಾಕ್ಗ್ರೌಂಡ್ ಹೇಗೆ ತಗೋಬೇಕಂದ್ರೆ ನೀಟಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಇವನ್ ಎಫೆಕ್ಟ್ ಒಳಗೆ ಎರಡು ಸರ್ ಸರ್ಸ್ಕೊಳ್ಳಿ, ಸರ್ಸ್ ಒಂದು ನಡು ಸೆಂಟರ್ ನೋಡ್ಕೊಳ್ಳಿ, ಎಫೆಕ್ಟ್ಸ್ ಐತೆ, ಅದ್ರ ಬಾಜುಕ ಎರಡು ಗಲ್ಲಿದವ್ರು ಬ್ಲೆಂಡ್ ಐತೆ ಆಪ್ಷನ್ ಐತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ರೆ ಈ ಬ್ಲೆಂಡ್ ಸ್ಕ್ರೀನ್ ಒಳಗೆ ಹೋಗೋದ್ರೆ ಈ ರೀತಿ ಮೋಟ್ ಒಳಗೋಣ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಫ್ರೆಂಡ್ಸ್. ನೋಡ್ಕೊಳ್ಳಿ ಎಷ್ಟು ನೀಟಾಗಿ ಅದು ಬ್ಯಾಕ್ಗ್ರೌಂಡ್ ಕಟ್ ಆಯ್ತು ನಿಮ್ಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆದಂಗೆ ಆಯ್ತು. ಇಷ್ಟು ಮಾಡ್ಕೊಂಡ್ಬಿಡೋಣ. ಸ್ಟಿಕರ್ಸ್ ಹಾಕೋಣ, ಹ್ಯಾಪಿ ಮಕರ ಸಂಕ್ರಾಂತಿ ಐತೆ, ಸ್ಟಿಕರ್ಸ್ ಐತೆ, ಸ್ಟಿಕರ್ಸ್ ಹಾಕೊಂಡ್ಬಿಡೋಣ ಆಯ್ತಲ್ಲ ಫ್ರೆಂಡ್ಸ್. ಜಸ್ಟ್ ನೋಡ್ಕೊಳ್ಳಿ, ಎಲ್ಲ ಫುಲ್ ನೀಟಾಗಿ ಎಡಿಟ್ ಐತಿ. ಸ್ಟಾರ್ ಸಾಕಲ್ಲ ಫ್ರೆಂಡ್ಸ್ ನಿಮ್ಗೆ ಎಡಿಟ್ ಅನ್ನೋದು. ಇಷ್ಟಾರ ಆಯ್ತು. ಏನು ಮಾಡ್ಕೊಳ್ಳಿ, ಬಲಗಡೆ ಸೈಡ್ ಒಂದು ಮೇಲ್ಗಡೆ ರೈಟ್ ಮಾರ್ಕ್ ಐತೆ, ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೋಕ್ಕಿಂತ ಮುಂಚೆ ನಮ್ದೆಲ್ಲ ಕರೆಕ್ಟ್ ಆಗೈತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಮೊದಲು ನೀಟಾಗಿ ನೋಡ್ಕೊಳ್ಳಿ, ನಮ್ಮ ಫೋಟೋ ಅನ್ನೋದೆಲ್ಲ ಕರೆಕ್ಟ್ ಆಗೈತೆ, ಎಲ್ಲ ಅಡ್ಜಸ್ಟ್ ಮಾಡೋದೆಲ್ಲ ಕರೆಕ್ಟ್ ಆಗೈತೆ ನೋಡ್ಕೊಂಡು ಅದಾದ್ಮೇಲೆ ನಾವು ಒಂದ್ಸಲ ಬಲಗಡೆ ಸೈಡ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಬೇಕಾಕೈತಿ. ಕ್ಲಿಕ್ ಮಾಡ್ಕೋಕ್ಕಿಂತ ಮುಂಚೆ ಒಂದು ಡೇಟ್ ಹಾಕ್ಬೇಕಾಕೈತಿ ಫ್ರೆಂಡ್ಸ್. ಡೇಟ್ ಯಾವತ್ತು ಎಷ್ಟು, 14 15 ತಾರೀಕು ಡೇಟ್ ಹಾಕೋಣ. ಅದು ಹೇಗೆ ಹಾಕ್ಬೇಕಂದ್ರೆ ಇಲ್ಲಿ ಫಸ್ಟಿಗೆ ಮೇಲ್ಗಡೆ ಡೇಟ್ ಹಾಕೋಣ. ಹೇಗೆ ಹಾಕೋಬೇಕಂದ್ರೆ ಕೆಳಗಡೆ ನೋಡ್ಕೊಳ್ಳಿ ಫ್ರೆಂಡ್ಸ್, ಫೋಟೋ ಮೇಲೆ ಎಲ್ಲಿ ಸ್ಟಿಕರ್ಸ್ ಮತ್ತೆ ಕ್ಲಿಕ್ ಇರಬಾರ್ದು. ಅನಂತರ ಕೆಳಗಡೆ ಈ ರೀತಿ ಆಪ್ಷನ್ಸ್ ಆನ್ ಆಕೈತಿ. ಇಲ್ಲಿ ಸೇವ್ ಅನ್ನೋದು ಆಪ್ಷನ್ಸ್ ತೋರಿಸುತ್ತೆ, ಕೆಳಗಡೆ ನೋಡಿ ಸೆಂಟರ್ ನೋಡ್ಕೊಳ್ಳಿ. ಆ ಸೇವ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ರೀತಿ ಬಂತು. ನಾವು ಚೌಕ್ ಸೇಪ್ ಇಟ್ಕೊಂಡು ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿ ಇಟ್ಕೋತೀನಿ ನಾನು ಅದನ್ನ. ಒಂದು ಸ್ವಲ್ಪ ಜೂಮ್ ಮಾಡ್ಕೊಳ್ಳಿ, ಜೂಮ್ ಮಾಡ್ಕೊಂಡು ಇಷ್ಟು ಇಟ್ಕೊಳ್ಳಿ. ಜೂಮ್ ಇದನ್ನ ಸ್ಟಿಕರ್ಸ್ ಅನ್ನೋದು ಜೂಮ್ ಕಡಿಮೆ ಮಾಡ್ಕೊಳ್ಳಿ, ಇಷ್ಟು ಇಟ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ಸ್ಟಿಕರ್ಸ್ ಅನ್ನೋದು ಜೂಮ್ ಕಡಿಮೆ ಮಾಡ್ಕೊಂಡು ಇಟ್ಕೊಂಡು ನಾವೇನು ಮಾಡ್ಕೋಬೇಕಾಗೈತಿ, ಒಂದು ಸ್ವಲ್ಪ ಜೂಮ್, ಇನ್ನೊಂದು ಸ್ವಲ್ಪ ಜೂಮ್ ಕಡಿಮೆ ಮಾಡ್ಕೊಳ್ಳಿ. ಇದು ವರ್ಕೌಟ್ ಆಕೈತಲ್ಲ ನೋಡೋಣ ಫ್ರೆಂಡ್ಸ್. ಇದು ಬೇಡ, ಸ್ಟಿಕರ್ಸನ್ನು ಹಾಕೋಣ. ಸ್ಟಿಕರ್ಸ್ ಕೆಳಗಡೆ ನೋಡ್ಕೊಳ್ಳಿ, ಎರಡು ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಎರಡು ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಂಡು ಆದ್ಮೇಲೆ ನಮ್ಗೆ ಏನಾಕೈತಿ, ಸ್ಟೋರೇಜ್ ಅನ್ನೋದು ಆನ್ ಆಕೈತಿ. ಈ ರೀತಿ ಸ್ಟೋರೇಜ್ ಆನ್ ಅನ್ಕೊಂಡು ಇಲ್ಲಿ ನೋಡ್ಕೊಳ್ಳಿ, RECENT ಐತೆ, ಅದ್ರ ಮೇಲೆ ಇಂಗ್ಲೀಷ್ ಅಕ್ಷರ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೇಲ್ಗಡೆ ಎರಡು ಸೈಡ್ ಮೇಲ್ಗಡೆ. ಅನಂತರ ನಾವು ಏನಾಕೈತಿ, ಸ್ಟೋರೇಜ್ ಬಂದು ಇಲ್ಲಿ ಏನಾಕೈತಿ, ಸ್ಟಿಕರ್ಸ್ ಒಂದು ಸ್ಟಿಕರ್ಸ್ ಅಂಟಿಸೋಣ. ಇಲ್ಲಿ ತೋರಿಸ್ತೇನೆ ನೋಡ್ಕೊಳ್ಳಿ, ಒಂದು ಸ್ಟಿಕರ್ಸ್ ಎಲ್ಲಿ ಐತೆ ನೋಡ್ತೀನಿ. ಸ್ಟಿಕರ್ಸ್ ಐತಿಲ್ಲ ಗುರು, ಯಾವ ಗುರು ಸ್ಟಿಕರ್ಸ್ ಇಲ್ಲ, ಸ್ಟಿಕರ್ಸ್ ಇಲ್ಲ ಗುರು. ಇದನ್ನ ಸ್ಟಿಕರ್ಸ್ ತೊಗೋಣ. ಇದೊಂದು ಜೆಂಡಾ ಸ್ಟಿಕರ್ಸ್ ತೊಗೊಂಡು ಮೇಲ್ಗಡೆ ಸೈಡ್ ನೋಡ್ಕೊಳ್ಳಿ, ಇಂಗ್ಲೀಷ್ ಅಕ್ಷರ ನೀಲಿ ಕಲರ್ ಆಗೆಲ್ಲ ಚಾರ್ಜಿಂಗ್ ಬಾಕ್ಸ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ಸ್ಟಿಕರ್ಸ್ ತಂದು ಇಲ್ಲಿ ಇಟ್ಕೊಳ್ಳೋಣ. ಇಲ್ಲಿ ಸ್ಟಿಕರ್ಸ್ ಇಟ್ಕೊಂಡು ಅದನ್ನ ಇಟ್ಕೊಂಡು ನಾವೇನೋ ಒಂದು ಸ್ವಲ್ಪ ಜೂಮ್ ಕಡಿಮೆ ಮಾಡ್ಕೊಂಡು ಇಷ್ಟು ಜೂಮ್ ಇಷ್ಟ ಹತ್ತಿ ಮಾಡಿ ಇಟ್ಕೊಳ್ಳೋಣ, ಚಿಕ್ಕದು ಮಾಡಿ ಇಷ್ಟು ಚಿಕ್ಕದ ಮಾಡಿ ಇಟ್ಕೊಂಡು ಅಲ್ಲೇ ಒಂದು ಡೇಟ್ ಬರ್ಕೊಳ್ಳೋಣ. ಹೇಗೆ ಬರ್ಕೋಬೇಕಂದ್ರೆ ಕೆಳಗಡೆ ಆಪ್ಷನ್ಸು ಕ್ಲಿಕ್ ಮಾಡ್ಕೊಳ್ಳಿ, ಡಿಸ್ಪ್ಲೇ ಮೇಲೆ ಕ್ಲಿಕ್ ಮಾಡ್ಕೊಂಡು ಕೆಳಗಡೆ ನೋಡ್ಕೊಳ್ಳಿ, ಬಾಕ್ಸ್ ಟಿ ಅನ್ನೋದೈತೆ, ಟಿ ಮೇಲೆ ಕ್ಲಿಕ್ ಮಾಡ್ಕೊಂಡು 15 ತಾರೀಕೈತೆ ಬರ್ಕೊಳ್ಬೇಕಾಗೈತೆ, 15 ಐತೆ ಬರ್ಕೊಂಡ್ಬಿಡೋಣ, ಮತ್ತೇನಿಲ್ಲ. ಜಸ್ಟು 1/5 ಐತೆ ಬರ್ಕೊಂಡು ಬಲಗಡೆ ಸೈಡ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಬಿಡೋಣ. ಕ್ಲಿಕ್ ಮಾಡಿ ಜೂಮ್ ಔಟ್ ಕಡಿಮೆ ಮಾಡ್ಕೊಂಡು ಕರಿ ಕಲರ್ ಸೆಲೆಕ್ಟ್ ಮಾಡ್ಕೊಂಡು ಕೆಳಗಡೆ ನೋಡ್ಕೊಳ್ಳಿ, ಎರಡನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಕರಿ ಕಲರ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಜೂಮ್, ಇದನ್ನ ಫೋಟೋನು ಫುಲ್ ಜೂಮ್ ಮಾಡ್ಕೊಳ್ಳಿ. ಜೂಮ್ ಮಾಡ್ಕೊಂಡು ಒಂದು ಸ್ವಲ್ಪ ನೋಡ್ಕೊಳ್ಳಿ ಇಟ್ಟ. ಓಕೆ ಫ್ರೆಂಡ್ಸ್, ಫುಲ್ ನೀಟಾಗಿ ಆಯಿತು ಫ್ರೆಂಡ್ಸ್, ಕ್ರೇಜಿ.
ಒಂದು ಸ್ವಲ್ಪ ಇದನ್ನ ಈ ಕಡೆ ದಂಡಿ ಸರ್ಸ್ಕೊಂಡು 15 ಏನೈತಿಲ್ಲ 15 ಒಂದು ಸ್ವಲ್ಪ ಏನು ಮಾಡ್ಕೊಂಡು ಈ ಕಡೆ ತಂದು ಇಟ್ಕೊಂಡು ಫ್ರೆಂಡ್ಸ್. ಓಕೆ, ಇಷ್ಟು ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಫುಲ್ ನೀಟಾಗಿ ಆಯಿತು ನೋಡ್ಕೊಳ್ಳಿ ಫ್ರೆಂಡ್ಸ್, ಫುಲ್ ಲಕ್ಕಿ ಆಯಿತು ಎಡಿಟ್ ಅನ್ನೋದು. ಅದ್ಮೇಲೆ ನಾವೇನು ಮಾಡ್ಕೋಬೇಕು, ಬಲಗಡೆ ಸೈಡ್ ಎಲ್ಲ ಕರೆಕ್ಟ್ ಆಯ್ತು ನೋಡಿ. ಬಲಗಡೆ ಸೈಡ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಪ್ರಿಂಟ್ ಆಯಿತು. ಇನ್ನೇನು ಮಾಡಕ್ಕೆ ಬರಂಗಿಲ್ಲ ಫ್ರೆಂಡ್ಸ್, ಪ್ರಿಂಟ್ ತೆಗಿ ಲೆವೆಲ್ಗೆ ಎಡಿಟ್ ಆಯಿತು. ಇನ್ನು ಬೋರ್ಡರ್ ಹಾಕೋಬೇಕಾಗತ್ತೆ. ತಳಗಡೆ ಎಫೆಕ್ಟ್ ಏನಂದ್ರೆ ಎಡಗಡೆ ಸರ್ ಸರ್ಸೋಣ ನೋಡಿ, ಸೆಂಟರ್ ಒಂದು ಬ್ರೆಸ್ ಆಪ್ಷನ್ ಕಾಣುತ್ತೆ ನೋಡ್ಕೊಳ್ಳಿ ತಳಗಡೆ. ಆ ಬ್ರೆಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೋಡ್ಕೊಳ್ಳಿ, ತಳಗಡೆ ಆಪ್ಷನ್ಸ್ ಒಳಗೆ ಸೇಪ್ ಅನ್ನೋದು ಆಪ್ಷನ್ ಲಾಸ್ಟ್ ನಂತರ ಎರಡನೇ ಹೊಳೆ ವಾಪಸ್ಸು ಇಲ್ಲಿ ಚೌಕ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಎರಡನೇ ಗೆರೆ ಅನ್ನೋದು ಚಕ್ಕೊಂಡು ಇಲ್ಲಿ 4% ಎಷ್ಟು 4 ಅಥವಾ 5 ಇಟ್ಕೊಳ್ಳೋಣ, 5 ಇಟ್ಕೊಳ್ಳೋಣ. ಒಂದು ಬಲಗಡೆ ಸೈಡ್ ರೈಟ್ ಮಾರ್ಕ್ ಐತಿ, ಒಂದ್ಸಲ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿ ಇಲ್ಲಿ ತಳಗಡೆ ನೋಡ್ಕೊಳ್ಳಿ, ಫಸ್ಟಿಗೆ ಕಲರ್ ಗಾಲಿ ಮೇಲೆ ಕ್ಲಿಕ್ ಮಾಡ್ಕೊಂಡು ಬಿಳಿ ಕಲರ್ ಸೆಲೆಕ್ಟ್ ಮಾಡ್ಕೊಂಡು ಒಂದು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಏನು ಮಾಡ್ಕೊಳ್ಳೋಣ, ಇಷ್ಟು ಜೂಮ್ ಮಾಡ್ಕೊಳ್ಳೋಣ, ಇತ್ತದ ಸ್ಕ್ರೀನ್ ಒಳಗೆ ದಾಟಬಾರ್ದು, ಅಷ್ಟು ಜೂಮ್ ಮಾಡ್ಕೊಂಡು ಇಲ್ಲಿ ನೋಡ್ಕೊಳ್ಳಿ, ಸ್ಕ್ರೀನ್ ಮೇಲೆ ಟಚ್ ಮಾಡಿ, ಏನೂ ಇಲ್ಲ, ಜಸ್ಟ್ ಸ್ಕ್ರೀನ್ ಮೇಲೆ ಟಚ್ ಮಾಡಿ ಈ ರೀತಿ ಜಕ್ಕೊಂಬರೋದು ಅಷ್ಟೇ ಕೆಲಸ ಫ್ರೆಂಡ್ಸ್. ಇಷ್ಟು ಜಕ್ಕೊಂಬಂದು ಅಡ್ಜಸ್ಟ್ ಮಾಡೋದು ಅಷ್ಟೇ ಕೆಲಸ ಫ್ರೆಂಡ್ಸ್, ಮತ್ತೇನಿಲ್ಲ ನೋಡ್ಕೊಳ್ಳಿ. ಓಕೆ, ಇಷ್ಟೇ ಇಷ್ಟಾರೆ ಎಡಿಟ್ ಮುಕ್ತಾಯ ಆಗುತ್ತೆ. ಒಂದು ಸ್ವಲ್ಪ ಇಲ್ಲಿ ನೋಡ್ಕೊಳ್ಳಿ, ಕರಿ ಕಲರ್ ಸೆಲೆಕ್ಟ್ ಮಾಡಿ ಒಂದು ಸೆಲೆಕ್ಟ್ ಮಾಡಿ ನೋಡೋಣ ಫ್ರೆಂಡ್ಸ್. ಕರಿ ಕಲರು ಆಯಿತು, ಇದು ಚೆನ್ನಾಗಿಲ್ಲ, ಒಂದು ಸ್ವಲ್ಪ 6% ಅಥವಾ 7% ಇಟ್ಕೊಳ್ಳೋಣ. ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಕರಿ ಕಲರ್ ಸೆಲೆಕ್ಟ್ ಐತಿ, ಇದನ್ನ ಏನು ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಒಂದು ಸ್ವಲ್ಪ ಗುಂಡ್ಲೆ ಮೇಲೆ ಕ್ಲಿಕ್ ಮಾಡೋಣ. ಅದನ್ನ ಇದನ್ನ ತೆಗಿನೋ ಬೋರ್ಡ್ರು ಮತ್ತೆ ಬೇರೆದು ಹಾಕೋಣ, ಅಂದ್ರೆ ದಪ್ಪ ಅಂತ ಹಾಕೋಣ, ಬೋರ್ಡ್ರು ದಪ್ಪ ಅಂತ ಚೆನ್ನಾಗಿ ಅನಿಸ್ತತಿ, ದಪ್ಪ ಅಂತ ಹಾಕೋಣ. ಓಕೆ, ಮತ್ತೆ ಇವ್ನ ಟಿಕ್ ಮಾರ್ಕ್ ಹಿಡ್ಕೊಂಡು ಮೇಲ್ಗಡೆ ಜಕ್ಕೊಳ್ಳಿ, ಮೇಲ್ಗಡೆ ಜಕ್ಕೊಂಡು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀಟಾಗಿ ಎಲ್ಲ ಐತಲ್ಲ ನೋಡ್ಕೋಬೇಕಾಗೈತೆ ಫ್ರೆಂಡ್ಸ್. ನೋಡ್ಕೊಳ್ಳಿ, ಈ ರೀತಿ ಫುಲ್ ನೀಟಾಗಿ ಐತೆ. ಬಲಗಡೆ ಸರ್ ಒಂದ್ಸಲ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಬಿಡೋಣ, ಕರೆಕ್ಟಾಗಿ ಪ್ರಿಂಟ್ ಆಯ್ತು ಗುರು. ಆಟೋ ಹೊಡೆಯಂಗಿಲ್ಲ ಫ್ರೆಂಡ್ಸ್, ಅದು ಯಾವ ರೀತಿ ಇದ್ಲ ಅದೇ ರೀತಿ ತೋರ್ಸತ್ತನ ಫ್ರೆಂಡ್ಸ್. ನೋಡ್ಕೊಳ್ಳಿ, ಆಟೋ ಹೊಡೆಯಂಗಿಲ್ಲ, ಫುಲ್ ನೀಟಾಗಿ ಐತೆ ಫ್ರೆಂಡ್ಸ್. Thank you friends, ಅಷ್ಟು ನಾನು ಧನ್ಯ ಫ್ರೆಂಡ್ಸ್. ಮುಂದೆ ಸಿಗ್ತಾನೆ. ಸಿಗೋಕ್ಕಿಂತ ಮುಂಚೆ ನಾನು ಏನು ಮಾಡ್ತೀನಿ ಫ್ರೆಂಡ್ಸ್, ಇವ್ನು ಡೌನ್ಲೋಡ್ ಮಾಡ್ಕೋದು ಹೇಗೆ ಅಂದ್ರೆ ಮೇಲ್ಗಡೆ ನೋಡಿ ಸೆಂಟ್ರು ಕೆಳಗೆ ಮತ್ತೆ ಒಂದು ಏರೋ ಮಾರ್ಕೆಟ್ ನೋಡ್ಕೊ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಆದ್ಕೊಂಡು ನಮ್ಮ ಗ್ಯಾಲರಿ ಬಂದು ಸೇವ್ ಆಯ್ತು ಫ್ರೆಂಡ್ಸ್. ನಾನು ಡೆಮೋ ತೋರಿಸ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಫಸ್ಟಿಗೆ ಬಂತು ಇಲ್ಲಿ ನೋಡ್ಕೊಳ್ಳಿ, ನಾ ಫಸ್ಟ್ನೇದು ಡೇಟ್ ಹಾಕಿಲ್ಲ, ನಿಮಗೆ ಡೇಟ್ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ಕೊಳ್ಳಿ ಫುಲ್ ನೀಟಾಗಿ ಫ್ರೆಂಡ್ಸ್, ಈ ರೀತಿ ಎಡಿಟ್ ಯಾರು ಹೇಳ್ಕೊಟ್ಟಲ್ಲ ಫ್ರೆಂಡ್ಸ್, ಜಸ್ಟ್ ನೋಡ್ಕೊಳ್ಳಿ. Thank you friends, ಅಷ್ಟು ನಾನು ಫ್ರೆಂಡ್ಸ್. ಮುಂದೆ ಸಿಗ್ತಾನಂತ ಇವೆಲ್ಲ ಮೆಟೀರಿಯಲ್ಸ್ಗಳು ನೀವು ನೋಡುವಂಥ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಮೆಟೀರಿಯಲ್ ತೊಗೊಳ್ಳಿ ಫ್ರೆಂಡ್ಸ್, ಆಯ್ತಲ್ಲ. ಇಲ್ಲ ವಿಡಿಯೋ ಹಾಕಿದ ನಾಳೆ ಬೆಳಿಗ್ಗೆ ಅಂದ್ರೆ ಇವು ಟೆಲಿಗ್ರಾಮ್ ಚಾನಲ್ಗೆ ಸೆಂಡ್ ಇರ್ತದೆ ಫ್ರೆಂಡ್ಸ್. ಮೆಟೀರಿಯಲ್ಸ್ಗಳೆಲ್ಲ ತೊಗೊಂಡು ಎಡಿಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಆಯ್ತಲ್ಲ. Thank you friends. ಏನು ಮಾಡ್ಕೋಬೇಕು ಫ್ರೆಂಡ್ಸ್, ಅಪ್ಲಿಕೇಶನ್ ಎಲ್ಲಿ ಸಿಗುತ್ತೆ ಜಸ್ಟ್ ನಾನು ಟೆಲಿಗ್ರಾಮ್ ಚಾನಲ್ ಬರಬೇಕಾಗುತ್ತೆ. ನಾನು ಟೆಲಿಗ್ರಾಮ್ ಹೇಗೆ ಬರೋ ಫ್ರೆಂಡ್ಸ್, ಜಸ್ಟ್ ನೀವು ನೋಡುವಂಥ ವಿಡಿಯೋ ಕೆಳಗಡೆ ಎಲ್ಲ ಸ್ಕ್ರೀನ್ ಡಿಸ್ಕ್ರಿಪ್ಷನಲ್ಲಿ ಒಂದೇ ಲಿಂಕ್ ಐತೆ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಐತೆ ಕೊಟ್ಟೆ, ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಬರ್ಬೋದು ಫ್ರೆಂಡ್ಸ್. ಒಂದೊಂದ್ಸಲ ಕ್ರೋಮ್ನಲ್ಲಿ ಹೋಗಿ ಎರರ್ ಐತೆ ತೋರಿಸ್ನ, ಆ ಕಾರಣದಾಗ ಏನು ಮಾಡ್ಬೇಕು, ನಿಮ್ಮ ಮೊಬೈಲಲ್ಲಿ ಟೆಲಿಗ್ರಾಮ್ ಅದು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡು ನನ್ನ ಚಾನಲ್ ನೇಮ್ ಸರ್ಚ್ ಮಾಡಬೇಕಾಗುತ್ತೆ. ನನ್ನ ಚಾನಲ್ ನೇಮ್ ನಿಮ್ಗೆ ಬರ್ಲಿಕ್ಕೆ ಬರಲಿಲ್ಲ, ನೀವು ನೋಡುವಂಥ ನೀವು ಜಸ್ಟ್ ನೋಡ್ತಾರೆ ಫ್ರೆಂಡ್ಸ್. ಆ ವಿಡಿಯೋ ಮೇಗ ಜಸ್ಟ್ ಕೆಳಗಡೆ ನೋಡ್ಕೊಳ್ಳಿ, ಕನ್ನಡ ಬರ್ತದೆ. ನನ್ನ ಟೆಲಿಗ್ರಾಮ್ ಚಾನಲ್ ನೇಮ್ ಐತೆ ಕೊಟ್ಟು ಬಟ್ ಮಾಡಿ ಸ್ಟಿಕರ್ ಅದ್ರ ಮುಂದಿನ ಏನು ಅಕ್ಷರದಲ್ಲಿ ತಂಗಾಳಿ ಎಡಿಟ್ ಅನ್ನೋದು ಇಲ್ಲಿ ಸರ್ಚ್ ಮಾಡ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್. ತಂಗಾಳಿ ಎಡಿಟ್ ಅನ್ನೋದು ಸರ್ಚ್ ಮಾಡ್ತೀನಿ. ಈ ರೀತಿ ತಂಗಾಳಿ ಎಡಿಟ್ ಅನ್ನೋದು ಅಷ್ಟೇ ಮಾಡ್ಕೊಳ್ಳಿ. ತಂಗಾಳಿ ಎಡಿಟ್ ಅನ್ನೋದು ಅಷ್ಟೇ ಮಾಡ್ಕೊಂಡ್ರೆ ಏನಾಗೈತಿ, ಬ್ಲಾಕ್ ಕಲರ್ ಡಿಪ್ ಇದು ಫಸ್ಟಿಗೆ ಬರ್ತದೆ ಫ್ರೆಂಡ್ಸ್ ನನ್ನ ಚಾನಲ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಆದ ತಕ್ಷಣ ಕೆಳಗಡೆ ನೋಡ್ಕೊಳ್ಳಿ ಫ್ರೆಂಡ್ಸ್, ಜಾಯ್ನಿಂಗ್ ಇರ್ತದೆ ಫ್ರೆಂಡ್ಸ್. ಜಾಯ್ನ್ ಆಗಿ ಹಾಗೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಜನವರಿ 14 ತಾರೀಕು ಪಿಕ್ಸಾರ್ಟು ಗೊತ್ತಾಯ್ತು ಫ್ರೆಂಡ್ಸ್, 77 MB ಐತೆ. ಡೌನ್ಲೋಡ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಆಯ್ತಲ್ಲ. ಹಾಗೆ ಅಲೈಟ್ ಮೋಷನ್ ಐತಿ, ನಿಮ್ದು ಯಾವ್ದು ಬೇಕಲ್ಲ ಎಲ್ಲ ಬ್ಯಾಕ್ಗ್ರೌಂಡ್ಸು ಎಲ್ಲ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಇದ್ರೊಳಗೆ ಆಲ್ ಮೀಟರ್ಸ್ ಎಲ್ಲ ಅವೈಲೇಬಲ್ ಸಿಗ್ತೈತೆ ಫ್ರೆಂಡ್ಸ್. ಹಾಗೆ ತೊಗೊಂಡು ಅವೈಲೇಬಲ್ ಐತಿ, ಎಲ್ಲ ಸಿಗ್ತೈತೆ ಫ್ರೆಂಡ್ಸ್. ಇದು ಬಂದು ಜಾಯ್ನ್ ಆಗಿ ಫ್ರೆಂಡ್ಸ್, ಆಯ್ತಲ್ಲ. Thank you friends. All video ನೋಡೋದಕ್ಕೆ ಧನ್ಯವಾದ ಫ್ರೆಂಡ್ಸ್. ಮುಂದೆ ಸಿಗುತ್ತಂತ ಆಲ್ ಸೋ ಮಚ್ ಫ್ರೆಂಡ್ಸ್.